ಫ್ರೆಂಡ್ಸ್, ಇವತ್ತು ನಾವೊಂದು ಇನ್ಸ್ಟಂಟಾಗಿ ಒಂದು ಇಡ್ಲಿ ಮಾಡೋಣ. ಇಡ್ಲಿಗೆ ಅಂದರೆ ಅಕ್ಕಿ, ಬೇಳೆ, ಸೋಡಾ ಏನು ಬೇಡ, ಬರೇ ಒಂದು ಒಂದು ಇಂಗ್ರೀಡಿಯೆಂಟ್ ಇದ್ದರೆ ಸಾಕು. ತುಂಬ ಸಿಂಪಲಾಗಿ ಅಂದರೆ ಆಗಿಂದಾಗೆ ನಾವು ಇಡ್ಲಿ ಮಾಡ್ಕೋಬೋದು. ಇದಕ್ಕೆ ನಾನು ನೋಡಿ ಕ್ಯಾರೆಟ್ ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ಯಾವುದೇ ವೆಜ್ ತಗೋ, ಬೀನ್ಸು ಅದು ಇದೆಲ್ಲ ತಗೋಬೋದು. ನಾನಿಲ್ಲಿ ತಗೊಂಡಿರೋದು ಕ್ಯಾರೆಟ್, ಒಂದು ಕ್ಯಾರೆಟ್ ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಶುಂಠಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಒಂದು ಬೇಕಾದರೆ ಇಲ್ಲ ಖಾರ ಬೇಕಾದರೆ ಎರಡು ತಗೊಳ್ಳಿ ನೀವು. ಕಾಯಿ ಮೆಣಸು ತಗೊಂಡಿದ್ದೇನೆ. ಇಷ್ಟೇ ತಗೊಂಡಿರೋದು. ನೀವು ಬೇರೆ ತರಕಾರಿ ಕೂಡ ತಗೊಳ್ಬೋದು. ಅವನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಸಾಮಾನ್ಯವಾಗಿ ನಾವು ಹಿಂದಿನ ದಿವಸವೇ ಇಡ್ಲಿಗೆ ರುಬ್ಬಬೇಕು, ಆಮೇಲೆ ಅದು ಹುಳಿ ಬರಿಸಬೇಕು, ಇದೆಲ್ಲ ಬೇಕಲ್ಲ. ಕೆಲವರು ಅದಕ್ಕೋಸ್ಕರ ಇಡ್ಲಿ ಮಾಡೋದಿಲ್ಲ, ಇಡ್ಲಿ ಇಷ್ಟ ಆದ್ರೂ. ಆದರೆ ಇದನ್ನು ಮಾಡಿದರೆ ನೀವು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ನಾನು ನೋಡಿ ಗೋಧಿ ಹಿಟ್ಟು ತಗೊಂಡಿದ್ದೇನೆ. ಅದಕ್ಕೆ ಒಂದು ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಕಪ್ಪಲ್ಲಿ ನಮಗೆ ಹನ್ನೆರಡು, ಆಮೇಲೆ ಒಂದು ಒಂದು ಕಪ್ಪು ಮೊಸರು, ಅದರಲ್ಲಿ ಒಂದು ಹನ್ನೆರಡು ಇಡ್ಲಿ ಆಗುತ್ತೆ. ನೀವು ಅದೇ ಇನ್ಸ್ ಇದರಲ್ಲಿ ತಗೊಳ್ಬೋದು. ಒಂದು ಈನೋ ಒಂದು ಚಮಚ. ನಾವು ಮೊದಲು ಗೋಧಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿ, ಹಾಗೆ ಸ್ವಲ್ಪ ನಾನು ಮೊಸರನ್ನು ಕೂಡ ಹಾಕೋತಾ ಇದ್ದೇನೆ. ಒಂದು ಕಪ್ಪಿಗೆ ಒಂದು. ಆಮೇಲೆ ಸ್ವಲ್ಪ ಉಪ್ಪು, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಸ್ವಲ್ಪ ನೀರು ಹಾಕೋಬೇಕು ನಾವು ನೋಡಿಕೊಂಡು, ಅಂದರೆ ಇಡ್ಲಿ ಹಿಟ್ಟು ಸ್ವಲ್ಪ ದಪ್ಪ ಇರಬೇಕಲ್ಲ, ಅದರಿಂದ ಸ್ವಲ್ಪ ನೀರು ಹಾಕುವಾಗ ನೋಡಿಕೊಂಡು ಹಾಕಿದರೆ ಆಯಿತು. ಒಂದು ಕಪ್ ಹಿಟ್ಟಿಗೆ ಒಂದು ಕಪ್ಪು ಮೊಸರು ಅಷ್ಟು ಚೆನ್ನಾಗಿ ಅದನ್ನು ಅದು ಗಂಟಿಲ್ಲದೆ ಕಲಸಬೇಕು. ಅದನ್ನು ಅದೊಂದು ಹತ್ತು ನಿಮಿಷ ಹಾಗೆ ಇಟ್ಟರೆ ಆಯಿತು. ಒಂದು ಹತ್ತು ನಿಮಿಷ ಹಾಗೆ ಇಡೋಣ. ಹತ್ತು ನಿಮಿಷ ಆಯಿತು ನೋಡಿ. ಇವಾಗ ಅದಕ್ಕೆ ನಾವು ಕಟ್ ಮಾಡಿದ್ದೇವಲ್ಲ ಕ್ಯಾರೆಟ್, ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಇದೆಯಲ್ಲ, ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಪುನಃ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ನಾವು ಇಡ್ಲಿ ಪಾತ್ರೆಗೆ ಹಾಕುವಾಗ ಅದಕ್ಕೆ ಒಂದು ಚಮಚ ಇನೋ ಹಾಕಿದರೆ ಆಯಿತು. ಇನೋಗೆ ಸ್ವಲ್ಪ ನೀರು ಹಾಕಿದರೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಆಮೇಲೆ ಅದನ್ನು ಮಿಕ್ಸ್ ಮಾಡಿ ನಾವು ಸ್ಟೀಮರಲ್ಲಿ ಬೇಯಿಸಿದರೆ ಆಯಿತು. ಒಂದು ಇಪ್ಪತ್ತು ನಿಮಿಷ ಬೇಯಿಸಿದರೆ ಆಯಿತು. ನೋಡಿ ಇಲ್ಲಿ ನಮ್ಮದು ಇಡ್ಲಿ ರೆಡಿ ಆಯಿತು. ಇನ್ಸ್ಟೆಂಟಾಗಿ ಕೂಡಲೇ ಕೂಡಲೇ ಮಾಡ್ಬೋದು. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಹಾಗೆ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅಂದರೆ ಇದು ಗೋಧಿ ಕೂಡ ಒಳ್ಳೆಯದು. ಹಾಗೆ ಅದಕ್ಕೆ ನಾವು ತರಕಾರಿ ಎಲ್ಲ ಹಾಕಿದ್ದೇವಲ್ಲ, ಕ್ಯಾರೆಟ್ ಎಲ್ಲ, ಕ್ಯಾರೆಟು ಬೀಟ್ರೂಟು ಎಲ್ಲ ಹಾಕ್ಬೋದು. ನೀವು ಒಮ್ಮೆ ಮಾಡಿ ನೋಡಿ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುಂದು. ಜರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಬಟನ್ ಒತ್ತುದು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.